ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇನ್ಫಾರ್ಮೇಷನ್ ಇಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಈಗಾಗಲೇ ಬಿಡುಗಡೆ ಆಗಿದೆ. ಈಗ ಇಪ್ಪತ್ತ್ಮೂರನೇ ಕಂತು ಯಾವಾಗ ಬಿಡುಗಡೆ ಮಾಡ್ತೇವೆ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಕೊಟ್ಟಿರುವಂಥ ಒಂದು ಇನ್ಫಾರ್ಮೇಷನ್. ಹೌದು ಸ್ನೇಹಿತರೆ, ಮೈಸೂರಲ್ಲಿ ದಸರಾ ಉತ್ಸವದಲ್ಲಿ ಮಾತನಾಡಿದ ಮಾಧ್ಯಮದ ಮಾಧ್ಯಮದ ಮಿತ್ರರ ಜೊತೆ ಮಾತನಾಡಿದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೆಲ್ಲ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗಾಗಲೇ ಗೃಹಲಕ್ಷ್ಮಿಯರಿಗೆ ಇಪ್ಪತ್ತು ಎರಡನೇ ಕಂತು ನಾವು ಬಿಡುಗಡೆ ಮಾಡಿದ್ದೇವೆ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು. ಹಾಗಿದ್ದರೆ ಇಲ್ಲಿ ರೈತರ ಖಾತೆಗೆ ಇನ್ನೂ ಇಪ್ಪತ್ತೆರಡನೇ ಕಂತು ಜಮೆ ಆಗಿಲ್ಲ. ಆದರೆ ಅವರು ಹೇಳುವ ಪ್ರಕಾರ ಎಷ್ಟು ಕಂತುಗಳು ಬಾಕಿ ಇದೆ, ನಾವು ಎಷ್ಟನೇ ಕಂತು ಯಾವಾಗ ಹಾಕ್ತೀವಿ ಅಂತ ಹೇಳಿದಾರೆ ಅಂತ ಇಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನಾನು ಯಾವುದೇ ಒಂದು ಫೇಕ್ ವಿಡಿಯೋ ಅಲ್ಲ, ಇದು ನಿಜವಾಗಲೂ ಕೂಡ ಇಲ್ಲಿ ಅವರೇ ಹೇಳಿರುವಂಥದ್ದು. ನೀವು ಕೂಡ ನ್ಯೂಸ್ನಲ್ಲಿ ನೋಡಿರ್ತೀರ, ಮಾಧ್ಯಮದಲ್ಲಿ ನೋಡಿರ್ತೀರ. ಅವರೇ ಖುದ್ದಾಗಿ ಈಗಾಗಲೇ ಇಪ್ಪತ್ತೆರಡನೇ ಕಂತು ಬಿಡುಗಡೆ ಮಾಡಿದ್ದೇನೆ, ಮೂರು ದಿನಗಳ ಹಿಂದೆಯೇ ಇಪ್ಪತ್ತೆರಡನೇ ಕಂತು ಬಿಡುಗಡೆ ಆಗಿದೆ ಅಂತ ಹೇಳಿದ್ದಾರೆ. ಈಗ ದಸರಾಕ್ಕಾಗಿ, ಈ ದಸರಾದ ಹಬ್ಬದ ಸಲುವಾಗಿ ಮಹಿಳೆಯರಿಗೆ ಅನುಕೂಲ ಆಗಲಿ, ಹಬ್ಬದ ಒಂದು ಖುಷಿ ವಾತಾವರಣ ಇರಲಿ. ಕೆಲವರ ಹತ್ರ ಹಣ ಇರುತ್ತೆ, ಕೆಲವರ ಹತ್ರ ಹಣ ಇರುವುದಿಲ್ಲ. ಹಾಗಾಗಿ ಮಹಿಳೆಯರು ಒಂದು ಖುಷಿ ಪಡಲಿ, ಈ ಹಬ್ಬ ಆಚರಣೆ ಮಾಡಲಿ ಅಂತ ಮೂರು ದಿನ ಇನ್ ಮೂರು ದಿನದ ಹಿಂದುಗಡೆನೆ ಗೃಹಲಕ್ಷ್ಮಿಯ ಇಪ್ಪತ್ತೆರಡನೇ ಕಂತು ಬಿಡುಗಡೆ ಮಾಡಿದ್ದೀನಿ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಇಪ್ಪತ್ತ್ಮೂರನೇ ಕಂತು ಈಗ ಇನ್ನು ಮೂರು ದಿನಗಳಲ್ಲಿ ಅದನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತಲೂ ಅಪ್ಡೇಟ್ ಕೊಟ್ಟಿದ್ದಾರೆ. ಇನ್ನು ಏನು ದಸರಾ ಬರ್ತಾ ಇದೆ, ಆ ಹಬ್ಬ ವಾತಾವರಣ, ಈಗ ಹಬ್ಬ ಬಂದ ಹಬ್ಬದಲ್ಲಿ ಹಬ್ಬದಷ್ಟೇ ಹೊತ್ತಿಗೆ ಅದನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತೀವಿ, ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಆಲ್ರೆಡಿ ಇಪ್ಪತ್ತೆರಡನೇ ಕಂತು ಈಗಾಗಲೇ ಬಿಡುಗಡೆ ಆಗಿದೆ ಅಂತಂದರೆ ಇನ್ನು ಎರಡು ಮೂರು ದಿನದಲ್ಲಿ ಇಪ್ಪತ್ತ್ಮೂರನೇ ಕಂತು ಕೂಡ ಬಿಡುಗಡೆ ಆಗಬಹುದು. ಯಾಕೆ ಅಂತಂದರೆ ಒಂದೇ ಬಾರಿಗೆ ಎರಡು ಕಂತು ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈಗ ಆಲ್ರೆಡಿ ಹಿಂದೆಯೇ ಬಿಡುಗಡೆ ಮಾಡಿದ್ದೇವೆ ಮೂರು ದಿನ ಹಿಂದೆ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಇಪ್ಪತ್ತ್ಮೂರನೇ ಕಂತು ಕೂಡ ಮತ್ತೆರಡು ಮೂರು ದಿನದಲ್ಲಿ ಬಿಡುಗಡೆ ಮಾಡಿ ಎರಡು ಕಂತುಗಳು ಕೂಡ ಫಲಾನುಭವಿಗಳಿಗೆ ಹಾಕಿದರೂ ಹಾಕ್ಬೋದು. ಯಾಕಂತಂದರೆ ಅವರು ಹೇಳಿರುವ ಪ್ರಕಾರ ಜೂನ್ ತಿಂಗಳದ್ದು, ಇದು ಜುಲೈ ತಿಂಗಳದು ನಾವು ಬಿಡುಗಡೆ ಮಾಡಿದ್ವಿ ಆಲ್ರೆಡಿ. ಈಗ ಆಗಸ್ಟ್ ತಿಂಗಳದೊಂದೇ ನಮಗೆ ಬಾಕಿ ಉಳ್ಕೊಂಡಿದೆ. ಆಗಸ್ಟ್ ತಿಂಗಳೊಂದು ಹಾಕಿದರೆ ನಮಗೆ ಯಾವುದೇ ಒಂದು ಪೆಂಡಿಂಗ್ ಹಣ ಉಳ್ಕೊಳ್ಳೋದಿಲ್ಲ, ಎಲ್ಲ ಕಂತುಗಳು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ ಅವ್ರ ಪ್ರಕಾರ. ಆದರೆ ದಯವಿಟ್ಟು ಯಾವ ಫಲಾನುಭವಿಗಳು ಎಷ್ಟು ಕಂತುಗಳು ಇನ್ನೂ ಪೆಂಡಿಂಗ್ ಇದೆ, ನಮಗೂ ಕೆಲವೊಂದಿಷ್ಟು ಡೌಟ್ಸ್ಗಳಿದೆ. ಇಲ್ಲಿ ನೋಡಿ, ಏಪ್ರಿಲ್ ತಿಂಗಳವರೆಗೆ ಹಣ ಬಂದಿತ್ತು, ಇದು ಮಾರ್ಚ್ ತಿಂಗಳವರೆಗೆ ಹಣ ಬಂದಿತ್ತು, ಏಪ್ರಿಲ್ ತಿಂಗಳದು ಇಪ್ಪತ್ತೊಂದನೇ ಕಂತು ಹಾಕಿದ್ದಾರೆ. ಹಾಗಾಗಿ ನಮ್ಮ ಪ್ರಕಾರ ಇನ್ನು ಎಷ್ಟು ಅಂತಂದರೆ ಏಪ್ರಿಲ್ ಹಣ ಬಂದಿದೆ, ಮೇ, ಜೂನ್, ಜುಲೈ, ಆಗಸ್ಟ್ ನಾಲ್ಕು ತಿಂಗಳು ಕಂತು ಪೆಂಡಿಂಗ್ ಉಳ್ಕೊಂಡಿದೆ ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀವಿ. ಫಲಾನುಭವಿಗಳು ಇನ್ನು ಎಷ್ಟು ಕಂತುಗಳು ಬಾಕಿ ಉಳ್ಕೊಂಡಿದೆ, ದಯವಿಟ್ಟು ಫಲಾನುಭವಿಗಳು ಅದರ ಬಗ್ಗೆ ಕಮೆಂಟ್ ಮಾಡಿ, ಇನ್ನು ಎಷ್ಟು ಕಂತುಗಳು ಪೆಂಡಿಂಗ್ ಉಳ್ಕೊಂಡಿದೆ. ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ ಇನ್ನು ಕೇವಲ ಒಂದು ಕಂತು ಮಾತ್ರ ನಾವು ಕೊಡಬೇಕಾಗಿದೆ ಫಲಾನುಭವಿಗಳಿಗೆ ಅಂತ ಈಗಾಗಲೇ ಅಪ್ಡೇಟ್ನ ಕೊಟ್ಟಿದ್ದಾರೆ ಮೈಸೂರಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ. ಅದಕ್ಕಾಗಿ ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿ ಎಷ್ಟು ಕಂತುಗಳು ಪೆಂಡಿಂಗ್ ಇದೆ ಅಂತ. ದಯವಿಟ್ಟು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you.